ಇಲ್ಲಿ ನೋಡಿ ಸ್ನೇಹಿತರೆ, ಆತ್ಮೀಯರೇ, ತಂದೆ ಗಟ್ಟಿ ಇರೋ ತನಕ ಅವರಿಗೆ ಬೆಲೆ, ಆಮೇಲೆ ಇಲ್ಲ ಅನ್ನೋದಕ್ಕೆ ಇದು ಉದಾಹರಣೆ. ಇದು ಸಾಗರದ ನಮ್ಮ ಸರ್ಕಾರಿ ಆಸ್ಪತ್ರೆಯಲ್ಲಿ ಒಬ್ಬರು ಯಜಮಾನರಿದ್ದಾರೆ. ಮಕ್ಕಳು, ಹೆಂಡತಿ ಎಲ್ಲರೂ ಇದ್ದಾರೆ. ಆದರೆ ಇವತ್ತು ಅವರಿಗೆ ಯಾರು ಬೇಡ ಆಗಿದ್ದಾರೆ, ಅವ್ರಿಗೆ ಅನಾಥವಾಗಿ ಬಿಟ್ಟೋಗಿದ್ದಾರೆ. ಕ ಫೋನ್ ಮಾಡಿ ಕರೆದ್ರೆ ನಾವು ಬರಲ್ಲ, ಅವ್ನು ಸತ್ತೋದ್ರೆ ಅಲ್ಲೇ ಸುಟ್ಟಾಕ್ರಿ ಅಂತಾರೆ. ಇಂಥ ಸಮಾಜದಲ್ಲಿ ನಾವು ಬದುಕಿದ್ದೀವಿ ಅಂದರೆ ಇವತ್ತು ತುಂಬ ನೋವಾಗತ್ತೆ. ಹಾಗಾಗಿ ನಾನು ಈ ವಿಡಿಯೋನ ಮಾಡಿ ಆ ಕುಟುಂಬದವರಿಗೆ ಶಿಕ್ಷೆ ಆಗಬೇಕು ಆ ರೀತಿ ಶೇರ್ ಮಾಡಿ. ಇದು ಸತ್ಯವಾಗಿ ಸಾಗರದ ಒಂದು ಸರ್ಕಾರಿ ಆಸ್ಪತ್ರೆಯಲ್ಲಿ ನಡೆದಂಥ ಘಟನೆ ಇದು. ನೋಡಿ, ಅವ್ರು ಸಿಗೋ ತನಕ ಶೇರ್ ಮಾಡಿ.
ಮನೆಯವರಿಗೆ ಫೋನ್ ಮಾಡಿದ್ರೆ ಈಗ ನಾವು ಕೂಡ ಮಾತಾಡಿದ್ವಿ, ರೆಸ್ಪಾನ್ಸ್ ಮಾಡಿ. ಕುಂದಾಪುರದಲ್ಲಿದ್ದಾರೆ, ಇಲ್ಲಿ ಸಾಗರದಲ್ಲಿ ಒಬ್ಬರು ಅವ್ರ ಅಣ್ಣ ಇದ್ದಾರೆ, ಕುಂದಾಪುರದಲ್ಲೇ ತಮ್ಮ ಇದ್ದರಂತೆ, ಅವರಿಗೂ ಫೋನ್ ಮಾಡಿದ್ವಿ. ಅವ್ರು ಮಾಡಿದ್ರೆ ಅವ್ರ ತಮ್ಮ ಒಂದು ಹೇಳಿಕೆ ಕೊಡ್ತಾರೆ, ಅವ್ರು ಅಲ್ಲಿ ಸತ್ತರೆ ಅಲ್ಲೇ ಸುತ್ತಬಿಡಿ, ಇಲ್ಲಿ ತರಬೇಡಿ ಅಂತ ಹೇಳ್ತಾರೆ. ಅವ್ರ ಮನೆ ಅವ್ರ ಹೆಂಡತಿ ಮಕ್ಕಳೆಲ್ಲ ಇದ್ದಾರಂತೆ, ಅವ್ರಿಗೆ ರೆಸ್ಪಾನ್ಸಿಬಲ್ ನಾಲ್ಕು ಐದು ದಿವಸ ಈ ಹೊತ್ತಿಗೆ ಈಗ ಯಾರು ನೋಡ್ಕೊಡೋರಿಲ್ಲ, ಅಲ್ಲೇ ಎಲ್ಲ ಮಾಡ್ಕೊಳ್ತಾ ಇದ್ದಾರೆ. ಯಾರು ಇದು ಹೊಣೆ ಇದಕ್ಕೆ? ಹಾಂ, ಅವ್ರ ಮನೆಯವರು ಫೋನ್ ಮಾಡಿದ್ರೆ ಅವ್ರಿಗೆ ಮಾತಾಡಿ ಇವ್ರಿಗೆ ಮಾತಾಡಿ ಅಂತ ಹೇಳ್ತಾರೆ. ಇದೊಂದು ಈ ರೀತಿ ಮಾನವೀಯತೆ ಮನುಷ್ಯತ್ವ ಇಲ್ದಿದ್ದು ಜನಗಳ ಮಧ್ಯೆ ಪಾಪ ಒಂದು ಅಮಾಯಕ ವಯಸ್ಸಾಗಿದೆ, ಅವ್ರನ್ನ ಯಾರು ನೋಡ್ಕೊಳ್ಳೋದೀಗ? ಅವರಾಗಲಿ ನಾವು ಅವರು ಫ್ಯಾಮಿಲಿಯವರಿಗೆಲ್ಲ ಕಾಂಟ್ಯಾಕ್ಟ್ ಮಾಡ್ತಾ ಇದ್ದೀವಿ. ನಾಳೆ ಅವ್ರು ನಾಳೆ ಬಂದು ನಮಗೆ ಇಲ್ಲಿ ಸಾಗರದಲ್ಲಿ ಅವರು ಇವ್ರಿಗೆ ನೋಡ್ಕೊಳಕ್ಕಾಗಲ್ಲ ಅಂತ ನಮಗೊಂದು ಬರ್ಕೊಡ್ಲಿ, ನಾವು ನೋಡ್ಕೊಳ್ತೀವಿ. ಅದು ನಮ್ಮ ಸಂಘಟನೆಯಿಂದ ಇದು ನೋಡಿಕೊಂಡು ಅದಕ್ಕೇನು ಆಗ್ಬೇಕು ಅವರಿಗೆ ಅದು ವ್ಯವಸ್ಥೆ ಮಾಡ್ತೀವಿ.
ಸರ್ ಸರ್ ಇಲ್ಲಿ ನೋಡಿ, ನೀವು ನೋಡ್ಕೊಂತೀರಿ ಅಂತೀರಿ, ಅದು ಅವ್ರದ್ದು ಮಕ್ಕಳ ಕರ್ತವ್ಯ ಆಗಿರತ್ತೆ. ಅವರಿಗೂ ಅಷ್ಟೇ.
ಅದೇ ಅದು ನೋಡೋಣ, ನಾಳೆ ರೆಸ್ಪಾನ್ಸ್ ಮಾಡಿ ನಾವು ಅವರಿಗೆ ಕರೆಸೋ ಪ್ರಯತ್ನ ಪಡೋಣ.
ನೀವು ಅವ್ರ ಮೇಲೆ ಕಾನೂನು ಕ್ರಮ ತಗೊಳ್ಳುವಂತ
ಆದಷ್ಟು ಕಾನೂನು ಕ್ರಮ ತಗೊಳ್ಳೋಣ. ನಾಳೆ ಎ ಸಿಗೆ ಇದು ಮಾಡಿ, ಎ ಸಿ ಹತ್ರ ಹೋಗಿ ಕಂಪ್ಲೇಂಟ್ ಮಾಡಿ, ಆಗ ಪೊಲೀಸ್ ಸ್ಟೇಷನಿಗೆ ತಿಳಿಸಿ, ಅಲ್ಲಿದ್ದು ಇದಕ್ಕೆ ಅವ್ರಿಗೆ ತಿಳಿಸಿ ಅವ್ರು ಎಲ್ಲಿದ್ದಾರೆ ಅಂತ ಹುಡ್ಕೋ ಕರ್ಕೊಬರುವಂಥ ಪ್ರಯತ್ನ ಪಡೋಣ.
ಹ್ಞೂ
ಕಾನೂನು ರೀತಿ ಏನ್ ಕ್ರಮ ತಗೋಬೇಕು ಅದು ತಗೊಳ್ತೀವಿ.
ಕಾನೂನು ರೀತಿ ಏನು ಕ್ರಮ ಇದೆ ಅದೆಲ್ಲ ತಗೊಂಡು ಇದು ಮಾಡಿ.
ಅದೇನಾಗಿಲ್ಲ ಅಂದ್ರೆ ನಮ್ಮ ಸಾಂತ್ವನ ಕೇಂದ್ರದಿಂದ ಅವ್ರಿಗೆ ಏನಾದ್ರು ಸಹಾಯ ಬೇಕಾದ್ರೆ ಅದನ್ನ ಮಾಡ್ಕೊಡ್ತೀವಿ. ನಮ್ಮ ಕೈಲಾದಷ್ಟು ಅದನ್ನ ಮಾಡ್ತೀವಿ.
ಧನ್ಯವಾದಗಳು. ಇದು ನಮ್ಮ ಜೈ ಜನ್ಮಭೂಮಿ ಅಂತ ಒಂದು ಸಂಘಟನೆ ಕಟ್ಕೊಂಡಿರುವಂತಹ ಶ್ರೀಯುತ ಕಬೀರ್ ಮತ್ತು ಸ್ನೇಹಿತರ ಬಳಗ ತುಂಬ ಆರೈಕೆ ಮಾಡಿದ್ದಾರೆ. ಪಾಪ ಯಾರೋ ಒಬ್ಬರು ನೀರು ಕುಡಿಸ್ತಾ ಇದ್ದಾರೆ, ಅವ್ರು ನೀರೂ ಕುಡಿತಾ ಇಲ್ಲ. ಆ ಮನುಷ್ಯ ಯಾರ್ದೋ ಮನೆ, ಯಾರ್ದೋ ತಂದೆ ತಾಯಿ ಒಡಲಲ್ಲಿ ಹುಟ್ಟಿದವನು ಇವತ್ತು ಆ ತಂದೆಯ ಸೇವೆ ಮಾಡ್ತಾ ಇದ್ದಾನೆ. ಅವನಿಗೂ ಕೂಡ ನಾನು ಆಭಾರಿಯಾಗಿರ್ತೀನಿ. ಶೇರ್ ಮಾಡಿ, ಲೈಕ್ ಮಾಡಿ.